ಕಾಗೆ ಬಂದ ತಕ್ಷಣ ಏನ್ ಮಾಡ್ತೀವಿ ನಾವು? ಓಡಿಸ್ತೀವಿ. ಅಯ್ಯೋ ಕಾಗೆ ಬಂತು, ಇವತ್ತೇನಾಗುತ್ತೆ, ಏನೋ ಕೆಟ್ಟದಾಗತ್ತೆ, ಅಪಶಕುನ ಅಂತ ಬಡಿಸ್ತೀವಿ. ಕಾಗೆಗೆ ಬೇಜಾರು. ಅದು ಒಂದಿನ ಫೀಲ್ ಮಾಡ್ತು ಕಾಗೆ, ಏನಂತ, ಅಯ್ಯೋ ನನಗೆಲ್ಲ ಕಪ್ಪು ಬಣ್ಣ ಇದೆ, ಯಾರು ನನ್ನನ್ನು ಲೈಕ್ ಮಾಡಲ್ಲ, ಎಲ್ಲರೂ ನನಗೆ ಅಪಶಕುನ ಅಂತ ಹೇಳ್ತಾರೆ ಅಂತೇಳಿ ಕಾಗೆ ಒಂದಿನ ವಿಚಾರ ಮಾಡ್ತಾ ಒಂದು ಬಾತುಕೋಳಿ ಹತ್ರ ಹೋಯ್ತು. ಬಾತುಕೋಳಿ ಹೇಳ್ತು, ಆ ಬಾತುಕೋಳಿ ಎಷ್ಟು ಬೆಳ್ಳಗಿದೀಯ ನೀನು, ಎಷ್ಟು ಚೆನ್ನಾಗಿದ್ಯಾ, ನನ್ನೆಲ್ಲರೂ ಏನ್ ಮಾಡ್ತಾರೆ, ಬೈತಾರೆ, ನೀನೇ ಶ್ರೇಷ್ಠ ಅಂತ ಹೇಳ್ತು. ಆಗ ಬಾತುಕೋಳಿ ಹೇಳ್ತು, ನಾನು ನೋಡೋದಕ್ಕೆ ಬಿಳುಪಾಗಿದ್ದೀನಿ, ನಾನು ಆಹಾರ ಹುಡ್ಕೊಂಡು ಮತ್ತೆ ಕೆಸರಲ್ಲಿ ಅಡ್ಡಾಡ್ಬೇಕು, ನನಗೆ ಯಾರು ತಂದ್ಕೊಡೋದಿಲ್ಲ, ನಾನೇನ್ ಕೇಳ್ತೀಯ, ನನ್ನ ಪರಿಸ್ಥಿತಿನೇ ನನಗಾಗಿದೆ, ನಾನೇನ್ ಚೆನ್ನಾಗಿಲ್ಲ, ನೀನು ಗಿಳಿ ಹತ್ರ ಹೋಗು, ಅದ್ರ ಮೂಗು ಕೆಂಪಾಗಿದೆ, ಮೈಯೆಲ್ಲ ಹಸಿರಾಗಿದೆ, ಅದ್ರ ಹತ್ರ ಹೋಗು, ಅದು ತುಂಬಾ ಚಂದ ಇರೋದು, ಅದಕ್ಕೆ ಜಾಸ್ತಿ ಗೌರವ ಸಿಗತ್ತೆ ಅಂತ ಹೇಳ್ತು. ಕಾಗೆ ಮತ್ತೆ ಎಲ್ಲಿಗೆ ಹೋಯ್ತು? ಗಿಳಿ ಹತ್ರ ಹೋಯ್ತು. ಗಿಳಿ ಹೇಳತ್ತೆ, ಅಯ್ಯೋ ನನ್ನೇನ್ ಕೇಳ್ತೀಯ, ಮೂಗಷ್ಟೇ ಕೆಂಪಿದೆ, ಮೈಯೆಲ್ಲ ಹಸಿರಿದೆ, ನಾನು ಸಹಿತ ಆಹಾರಕ್ಕಾಗಿ ಅಲ್ದಾಡ್ಬೇಕು, ನನ್ನ ಪರಿಸ್ಥಿತಿನೂ ಹೇಳೋ ಆಗಿಲ್ಲ, ಮಳೆ ಬಂದ್ರೆ ನೆನ್ಸ್ಕೋಬೇಕು, ಗೂಡಿದ್ರೆ ಮಲಗಬೇಕು, ಇಲ್ಲ ಅಂದ್ರೆ ಹಾರ್ತಾ ಹೋಗ್ಬೇಕು, ನನ್ನ ಪರಿಸ್ಥಿತಿ ಏನ್ ಕೇಳ್ತೀಯ ಕಾಗೆ, ನೀನು ನವಿಲ್ ಹತ್ರ ಹೋಗು, ಅದ್ರ ಹತ್ರ ವೆರೈಟಿ ಬಣ್ಣಗಳಿದೆ, ಅದು ಏನಾಗಿದೆ ನೋಡೋದಕ್ಕೆ ತುಂಬಾ ಸುಂದರವಾಗಿದೆ, ಅದಕ್ಕೆ ಸಮಾಜದಲ್ಲಿ ಒಳ್ಳೆಯ ಬೆಲೆ ಇದೆ ಅಂತ ಹೇಳ್ತು. ಕಾಗೆ ಎಲ್ಲಿಗೆ ಬಂತೀಗ? ನವಿಲ್ ಹತ್ರ ಬಂತು. ಆಕ್ಚುಲಿ ನವಿಲ್ ಎಲ್ಲಿತ್ತು ಗೊತ್ತಾ? ಒಂದು ಪಂಜರದಲ್ಲಿ. ಪಂಜರದೊಳಗೆ ನವಿಲಿತ್ತು. ಕಾಗೆ ಬಂದು ಹೇಳ್ತು, ನವಿಲೆ ನವಿಲೆ, ಎಲ್ಲರೂ ಹೇಳ್ತಾ ಇದ್ದಾರೆ ಪಕ್ಷಿಗಳಲ್ಲಿ ಶ್ರೇಷ್ಠ ಪಕ್ಷಿ ನೀನೇ ಅಂತೆ, ಹಾಗಿದ್ರೆ ನಿನ್ನ ಹತ್ರ ಎಲ್ಲ ವೆರೈಟಿ ಬಣ್ಣಗಳಿದೆ ಅಂತೆ, ನಿನ್ನ ನೋಡೋಕ್ ತುಂಬಾ ಜನ ಬರ್ತಾರಂತೆ, ಎಷ್ಟು ಚೆನ್ನಾಗಿದೀಯಾ, ನಾನ್ ನೋಡು ಬ್ಲಾಕ್ ಇದೀನಿ, ಕಪ್ಪಿದೀನಿ, ನನ್ನನ್ನು ಯಾರು ಇದು ಮಾಡೋದಿಲ್ಲ, ಗೌರವ ಕೊಡೋದಿಲ್ಲ, ನನ್ನನ್ನ ಬೇಗ ಓಡಿಸ್ಬಿಡ್ತಾರೆ ಅಂತ ಹೇಳಿ. ಆಗ ನವಿಲು ಹೇಳತ್ತೆ, ನನ್ನ ಚಂದ ಅಂದ ಬಣ್ಣ ತಗೊಂಡು ಏನ್ ಮಾಡ್ತೀಯಾ, ನಿನಗೆ ಸ್ವತಂತ್ರ ಇದೆ, ನೀನ್ ಎಲ್ಲಿ ಬೇಕಿದ್ರು ಅಡ್ಡಾಡ್ತೀಯಾ, ಯಾರ ಆಹಾರ ಬೇಕಿದ್ರು ತಗೊಂಡ್ ತಿಂತೀಯಾ, ನಿನಗೆ ಕೂಗುವಂತ ಸ್ವತಂತ್ರ ಇದೆ, ಹಾರಾಡುವಂತ ಸ್ವತಂತ್ರ ಇದೆ, ನೋಡು ನಾನು ಎಷ್ಟು ಚಂದ ಇದ್ದೇನೆ, ನನ್ನನ್ನ ಎಲ್ಲಿಟ್ಟಿದ್ದಾರೆ? ಪಂಜರದಲ್ಲಿಟ್ಟಿದ್ದಾರೆ, ನಾನೇನ್ ಮಾಡ್ಬೇಕು? ಹಾಗಿದ್ರೆ ಚಂದ ಇರುವಂತದ್ದು ಸಮಾಜದಲ್ಲಿ ಎಷ್ಟೋ ಬಾರಿ ಏನಾಗುತ್ತೆ, ಕೆಡಕನ್ನ ಉಂಟು ಮಾಡತ್ತೆ. ಚಂದ ಅನ್ನುವಂಥದ್ದು ನೋಡುವ ರೂಪದಲ್ಲಿರೋದಿಲ್ಲ, ನಾವು ಯೋಚನೆ ಮಾಡುವಂತ ಮನಸ್ಸಿನಲ್ಲಿ ಚಂದ ಅಡಗಿರತ್ತೆ. ಹಾಗಿದ್ರೆ ಸಮಾಜದಲ್ಲಿ ನಿಮ್ಮ ಚಂದ ರೂಪ ಎಲ್ಲದಕ್ಕಿಂತ ನಿಮ್ಮ ಆರ್ಥಿಕ ಮಟ್ಟ, ನಿಮ್ಮ ಸಮಾಜ, ನಿಮ್ಮ ಕುಟುಂಬದ ವ್ಯವಸ್ಥೆ ಹೇಗಿದೆ ಅನ್ನೋದ್ರ ಮೇಲೆ ಸಮಾಜ ನಿಮ್ಮನ್ನ ಗೌರವಿಸ್ತಾ ಹೋಗುತ್ತೆ. ಹಾಗಾಗಿ ನೀವು ನಿಮ್ಮ ಆರ್ಥಿಕ ವ್ಯವಸ್ಥೆಯನ್ನ ಹೆಚ್ಚು ಮಾಡ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು?